5 ದಿನ 5 ದಿನ ಆಗಲೇಬೇಕು ಅಂತ. ಆ ರೀತಿಯ ಇವತ್ತು ಸಹ ಇಳಿ ವಯಸ್ಸಿನಲ್ಲಿ ಅಂತಹ ಪ್ರಾಯದವರ ವರ್ಚಸ್ಸನ್ನು, ಹುಮ್ಮಸ್ಸನ್ನು ಇಟ್ಕೊಂಡು ಈ ಭಾಗದಲ್ಲಿ ಯಕ್ಷಗಾನಕ್ಕೆ ತನ್ನ ಜೀವನವನ್ನು ಸಮರ್ಪಿಸಿಕೊಂಡವರು. ಒಂದು ನೆಲೆಯಲ್ಲಿ ಯಕ್ಷಗಾನ ವೇಷ ಕಟ್ಟಿ ಗೆಜ್ಜೆ ಕಟ್ಟಿ ಕುಣಿದವರು. ಅಂತಹ ಯಕ್ಷಗಾನ ಪೋಷಕರು, ಅಭಿಮಾನಿಗಳಿರುವುದರಿಂದ ಯಕ್ಷಗಾನ ವಲಯ ಇವತ್ತು ಇಷ್ಟು ದೊಡ್ಡ ಮಟ್ಟದಲ್ಲಿ ಬೆಳೆದಿದೆ ನಮ್ಮ ಭಾಗದಲ್ಲಿ ಅಂತ ಹೆಮ್ಮೆಯಿಂದ ಹೇಳ್ಬೋದು. ಶಿವರಾಮ್ ಶೆಟ್ಟರ ಮಾತಿಗೆ ಕೃತಜ್ಞತೆಯನ್ನು ಸಲ್ಲಿಸಿಕೊಳ್ತಾ, ನಮಗೆ ಬಹಳ ಸಹಕಾರ ಕೊಟ್ಟ ಕೃಷ್ಣ ಮಠದ ದಿವಾನರಾದ ನಾಗರಾಜ ಆಚಾರ್ಯರನ್ನು ನೆನಪಿಸಿಕೊಳ್ಬೇಕು. ಹಾಗೆ ಲಕ್ಷ್ಮೀನಾರಾಯಣ್ ಭಟ್ರು ನಮ್ಮ ಜೊತೆಗೆ ಸಂಜೆಯಿಂದ ಈ ವ್ಯವಸ್ಥೆಗಳ ಬಗ್ಗೆ ಓಡಾಡ್ತಾ ಇದ್ರು, ಅವರನ್ನು ಸಹ ಕೃತಜ್ಞತೆಯಿಂದ ನೆನಪಿಸಿಕೊಳ್ತೇನೆ. ಇಲ್ಲೆಲ್ಲೋ ಇದ್ದಾರೆ ಅವರು, ಲಕ್ಷ್ಮೀನಾರಾಯಣ್ ಭಟ್ರು. ಸಂಪೂರ್ಣ ರೀತಿಯ ಸಹಕಾರ. ನಾನು ಒಮ್ಮೆ ಮಾತ್ರ ಬಂದು ಮಠಕ್ಕೆ ಬಂದು ದಿನಾಂಕವನ್ನು ನಿಗದಿಪಡಿಸಿ ಹೋದದ್ದು, ಮತ್ತೆ ಬರಲೇ ಇಲ್ಲ. ಎಲ್ಲ ರೀತಿಯಲ್ಲೂ ನಾವು ಫೋನಲ್ಲಿ ಸಂಪರ್ಕಿಸಿದಾಗ ತಮ್ಮ ಕೆಲಸದ ಒತ್ತಡದ ನಡುವೆ ನಮಗೆ ಬಹಳ ಪ್ರೀತಿಯಿಂದ, ಬಹಳ ಉಲ್ಲಾಸದಿಂದ ಮಾತುಕತೆ ಮಾಡಿ ಎಲ್ಲ ವ್ಯವಸ್ಥೆಯನ್ನು ಒದಗಿಸಿಕೊಟ್ಟ ರಮೇಶ್ ಭಟ್ರು ನಮ್ಮೊಂದಿಗೆ ವೇದಿಕೆ ಮೇಲಿದ್ದಾರೆ. ಅವರ ಒಂದೆರಡು ಆಶೀರ್ವಾದದ ಮಾತುಗಳನ್ನು ಆಡಬೇಕು ಅಂತ ಕೇಳಿಕೊಳ್ತೇನೆ.
ಶ್ರೀಕೃಷ್ಣ ನಮಃ, ಶ್ರೀ ಗುರುಭ್ಯೋ ನಮಃ. ರಂಜೇಶ್ ಶೆಟ್ಟರು ಪ್ರತಿ ಬಾರಿ ಒಂದು ಯಕ್ಷಗಾನವನ್ನು ಶ್ರೀಕೃಷ್ಣ ಮುಖ್ಯ ಪ್ರಾಣಿಗೆ ಅರ್ಪಿಸುವುದಂದರೆ ಅದೊಂದು ಸಾಧಾರಣ ಕೆಲಸವಲ್ಲ. ತಮ್ಮ ಕಲೆಯನ್ನು, ವ್ಯವಸ್ಥೆಯನ್ನು ಭಗವಂತನಿಗೆ ಮೂಲವಾಗಿ ಅರ್ಪಿಸುವುದು ಅವರ ಉದ್ದೇಶ. ಪ್ರಾಯೋಜಕರು ಬರ್ತಾರೆ ಹೋಗ್ತಾರೆ, ಯಾವುದು ಗೊತ್ತಾಗೋದಿಲ್ಲ. ಆದರೂ ಭಗವಂತ ಅವರ ಒಟ್ಟಿಗಿದ್ದಾರೆ. ಯಾಕಂತ ಹೇಳಿದ್ರೆ ಕೃಷ್ಣನ ಎಲ್ಲ ಕಥೆಗಳನ್ನು ಈ ಬಾರಿ 5 ದಿವಸ ಅವರು ಇಟ್ಕೊಂಡಿದ್ದಾರೆ. ಬಿಲ್ಲ ಹಬ್ಬ, ಪಾಂಚಜನ್ಯ, ಹಾಗೆ ಮಾಗದ ವಧೆ ಮಾಗದ ವಧೆ, ಮತ್ತು ಸುರಪುಷ್ಪ, ಹಾಗೆ ಸುಭದ್ರ ಕಲ್ಯಾಣ, ಈ 5 ಕಥೆ ಸಹ ಕೃಷ್ಣನಿಗೆ ಸಂಬಂಧಪಟ್ಟದ್ದು. ಅಂದರೆ ಕೃಷ್ಣನಿಗೆ ಆ ಸಂಬಂಧಪಟ್ಟ ಕಲೆಯನ್ನು ಅವರು ಅರ್ಪಿಸ್ತಾ ಇದ್ದಾರೆ ಅಂತ ಹೇಳಿದರೆ ಅವರ ಒಂದು ಸುಯೋಗ ಅಂತ ಹೇಳ್ಬೋದು. ಒಂದು ಯಕ್ಷಗಾನಕ್ಕೆ ಬೆನ್ನೆಲುಬು, ಅದನ್ನು ನಾವು ಶಿವರಾಮ್ ಶೆಟ್ಟರು ಸ್ವಾಮಿಯವರು ಹೇಳಿದ್ದುಂಟು. ಶಿವರಾಮ್ ಶೆಟ್ಟರು ಬಂದ್ರೆ ನಾನು ಬಂದಾಗಿತ್ತು, ಅದೇನು ತೊಂದರೆ ಇಲ್ಲ, ಅವರೇ ಉದ್ಘಾಟನೆ ಮಾಡಲಿ. ಯಾಕಂದರೆ ಕರ್ನಾಟಕ ಸರ್ಕಾರದ ಯಕ್ಷಗಾನ ಅಕಾಡೆಮಿಯ ಅಧ್ಯಕ್ಷರು ಅವರು. ಅವರು ಸ್ವತಃ ಯಕ್ಷಗಾನ ಕಲಾವಿದರು ಹೌದು. 2-3 ಬಾರಿ ಅವರು ಯಕ್ಷಗಾನ ವೇಷವನ್ನು ಹಾಕಿ ಯಕ್ಷಗಾನ ಮಾಡಿದವರು ಹೌದು. ಅಂದರೆ ಒಂದು ಕಲೆ ಒಳಗೆ ಅವರು ಅಧ್ಯಕ್ಷರಾಗಬೇಕಾದ್ರೆ ಆ ಕಲೆಯ ಸಂಪೂರ್ಣ ವಿವರವನ್ನು ತೆಗೆದುಕೊಂಡು ಅವರು ಆ ಪಟ್ಟಕ್ಕೆ ಬಂದಿದ್ದಾರೆ. ಇಲ್ಲಿ ಯಕ್ಷ ಕಲಾರಂಗ ಇರ್ಬೋದು, ಯಾವುದೇ ಕಾರ್ಯಕ್ರಮ, ಚಿಟ್ಟಾಣಿ ರಾಮಚಂದ್ರ ಇವರದ್ದು ನಾಡ್ದು ನೆಕ್ಸ್ಟ್ ನಡೀತದೆ. ಅಂದರೆ ಯಾವುದೇ ಕಾರ್ಯಕ್ರಮದಲ್ಲಿ ಅದಕ್ಕೆ ಪೋಷಕರಾಗಿ, ಅದಕ್ಕೆ ಬೆನ್ನೆಲುಬಾಗಿ ಅವರು ಅದನ್ನು ಸಪೋರ್ಟ್ ಮಾಡ್ತಾರೆ. ಒಂದು ಕಲೆಯನ್ನು ಈ ರೀತಿ ಸಪೋರ್ಟ್ ಮಾಡೋದು ಅದು ಸಾಧಾರಣ ವಿಷಯವೂ ಅಲ್ಲ. ಆ ಪ್ರಕಾರ ಇವತ್ತು ಆ ಯಕ್ಷಗಾನ ಅಕಾಡೆಮಿಯ ಅಧ್ಯಕ್ಷರಿಂದಲೇ ಇವತ್ತು ದೀಪವನ್ನು ಬೆಳಗಿಸುವಂಥ ಪ್ರಮೇಯವನ್ನು ಶ್ರೀಕೃಷ್ಣ ಮುಖ್ಯ ಪ್ರಾಣನೇ ದೊರಕಿಸಿಕೊಟ್ಟಿದ್ದಾರೆ. ಆ ಪ್ರಕಾರ ಅವರದೊಂದು 75 ವರ್ಷ, ಮೊನ್ನೆಷ್ಟೇ 75 ವರ್ಷದ ಒಂದು ಅಮೃತ ಮಹೋತ್ಸವ ಕಾರ್ಯಕ್ರಮದಲ್ಲಿದ್ದಾರೆ. ಆದರೆ ಅವರು 25 ವರ್ಷದಾಗೇ ಇದ್ದಾರೆ.
ಅವರು ಯಾವಾಗಲೂ ಚಟುವಟಿಕೆಯಿಂದ ಕೂಡಿದ ಒಂದು ಹಿರಿಯ ಮುತ್ಸದ್ದಿ ಅಂತ ಹೇಳ್ಬೋದು, ದೊಡ್ಡ ಕಲಾವಿದರು. ಈ ರೀತಿಯಲ್ಲಿ ಒಂದು ಯಕ್ಷಗಾನ ಕ್ಷೇತ್ರಕ್ಕೆ ನಮ್ಮ ರಂಜಿತ್ ಶೆಟ್ಟರವರಿಗೆ ಭಾರಿ ಒಂದು ಸಹಕಾರವನ್ನು ಕೊಟ್ಟಿದ್ದಾರೆ. ರಂಜಿತ್ ಶೆಟ್ಟರು ಹಾಗೆ ಸ್ಮೂತ್, ಪೊಲೈಟ್, ಅವರು ಯಾವುದೇ ಒಂದು ಅಹಂಕಾರಗಳಲ್ಲಿ ಏನಿಲ್ಲ. ನಾನು ಗಣಪತಿಯ ಸೇವೆ, ಗಣಪತಿ ಯಕ್ಷಗಾನ, ಇನ್ನೊಂದು ಮೇಕೆದಾಟು ಆ ಒಂದು ಇದನ್ನು ಸಮೇತ ಅವ್ರು ನೋಡ್ಕೊಳ್ತಿದ್ದಾರೆ. ಅಂದರೆ ಯಾವುದೇ ಅಹಂಕಾರ ಇಲ್ಲದೆ ತಾನೊಂದು ಕಲಾ ಪೋಷಕನಾಗಿ, ಕಲಾವಿದನಾಗಿ ಆ ಒಂದು ಮ್ಯಾನೇಜರ್ ಪೋಸ್ಟಿನಲ್ಲಿ ಆ ಕಲಾವಿದರ ಬಗ್ಗೆ ಹೆಚ್ಚು ಕಾಳಜಿ ಇಟ್ಟುಕೊಂಡು ಅವರನ್ನೆಲ್ಲ ಒಂದು ಸಾಕುವ ಹಿನ್ನೆಲೆ ಇದು ಸಹ ಸಾಧಾರಣ ವಿಷಯ ಅಲ್ಲ. ಗೀತೆಯಲ್ಲಿ ಹೇಳಿದ ಹಾಗೆ ಭಗವಂತ ಯಾವ್ಯಾವ ರೂಪದಲ್ಲಿ ಯಾರ್ಯಾರನ್ನು ರಕ್ಷಿಸ್ತಾನೆ ಅನ್ನೋದಕ್ಕೆ ರಂಜಿತ್ ಶೆಟ್ಟರು ಕೂಡ ಒಂದು. ಅದೇ ರೀತಿಯಲ್ಲಿ ಇವತ್ತು ಶಿವರಾಮ್ ಶೆಟ್ಟರು ಮತ್ತು ರಂಜಿತ್ ಶೆಟ್ಟರೆ ಒಂದು ವ್ಯವಸ್ಥಿತ ಇದರಲ್ಲಿ ಅತಿಥಿಗಳೆಲ್ಲ ಬರಬೇಕಂದ್ರೆ ಬೇರೆ ಬೇರೆ 5 ದಿವಸದಲ್ಲಿ ಅವರು ಈ ಅತಿಥಿಗಳನ್ನು ಕರೆದು ಅವರಿಗೊಂದು ಅಭಿನಂದನೆಯನ್ನು ಸಲ್ಲಿಸ್ತಾರೆ. ಆ ಪ್ರಕಾರದಲ್ಲಿ ಇಲ್ಲಿ ನಡೆಯುವಂಥ 5 ದಿನ ಯಕ್ಷಗಾನ ಕಾರ್ಯಕ್ರಮ ಶ್ರೀಕೃಷ್ಣ ಮುಖ್ಯ ಪ್ರಾಣಿಗೆ ಸಮರ್ಪಿತವಾಗಿ ಅವರಿಗೆ ಉತ್ತರೋತ್ತರ ಶ್ರೇಯಸ್ಸಾಗಲಿ, ತುಂಬ ಬೇಡಿಕೆಗಳು ಬರಲಿ. ಯಾಕಂದರೆ ಹೋದ ವರ್ಷ ಅವರಿಗೆ 5 ದಿನ ಮಾಡುವಾಗ ಮಠದಿಂದ ಯಾವುದೇ ವ್ಯವಸ್ಥೆಯನ್ನು ಕೊಡಲಿಲ್ಲ, ಈ ಬಾರಿಯೂ ಸಂಶಯ. ಆದರೂ ಶ್ರೀಕೃಷ್ಣ ಮುಖ್ಯ ಪ್ರಾಣಿಗೆ ನಮ್ಮ ಸೇವೆ ಇರಲಿ ಅಂತ ಹೇಳಿದರು. ಕಡೆ ದಿನ ಪುತ್ತಿಗೆ ಶ್ರೀಗಳವರು ಬಂದು ಮಂತ್ರಾಕ್ಷತ ಕೊಟ್ಟು ಸಮಾರೋಪ ಸಮಾರಂಭ ಆದಮೇಲೆ ಅವರು ಕೆಳಗೆ ಹೋಗುವಾಗ ಒಂದು 10-12 ಆಟಗಳ ಬುಕ್ಕಿಂಗ್ ಆಯಿತು. ಅಂದರೆ ಕೃಷ್ಣ ಕೊಟ್ಟ ಮೇಲೆ ಅದು ಯಾವುದೂ ಇದಿಲ್ಲ, ಕೃಷ್ಣನೇ ಕೊಡಬೇಕು. ಆದ್ದರಿಂದ ಇನ್ನಷ್ಟು ಇವತ್ತಿನ ರಾಜಾಂಗಣದಲ್ಲಿ ಕಾರ್ಯಕ್ರಮ ಭಗವಂತನಿಗೆ ಮೀಸಲಿಟ್ಟು ಅವರು ಈ ಬಾರಿಯೂ ಮಂಗಳದ ಸಮಯದಲ್ಲಿ ಒಂದು 20 ಆಟ, 25 ಆಟ ಬುಕ್ಕಿಂಗ್ ಅವರ ಆ ವ್ಯವಸ್ಥೆಯಲ್ಲಿ ನಡೀಲಿ ಅಂತ ಹಾರೈಸ್ತಾ ನನ್ನ ಎರಡು ಮಾತನ್ನು ಉಳಿಸ್ತೇನೆ.
ರಮೇಶ್ ಭಟ್ರು ಹೇಳಿದ ಹಾಗೆ ನಾವು ಯಾವತ್ತೂ ಕೃಷ್ಣನಿಗೆ ಸೇವಾರೂಪವಾಗಿ ಕಾರ್ಯಕ್ರಮವನ್ನು ಆರಂಭಿಸಿದ್ವೋ ಅಲ್ಲಿಂದ ನಮ್ಮ ಎರಡೂ ಮೇಳಗಳಿಗೆ ಬುಕ್ಕಿಂಗ್ನ ಫ್ಲೋಯಿಂಗ್ ಅಂತ ಹೇಳ್ತಾರಲ್ಲ, ಸ್ಟಾರ್ಟ್ ಆಗುವುದು ಕೃಷ್ಣ ಮಠದ ಈ ಪಂಚಮಿಯ ಮುಗಿದ ನಂತರ. ಇಲ್ಲಿಂದ ನಮಗೆ ಅದು ಧೈರ್ಯ ಇದೆ, ಆ ಬುಕ್ಕಿಂಗ್ ಶುರುವಾಗ್ತದೆ. ಅದೇ ರೀತಿಯಲ್ಲಿ ಕೃಷ್ಣನ ಆಶೀರ್ವಾದ ನಮಗೆ ನಿರಂತರವಾಗಿರಲಿ ಅನ್ನೋದಾಗಿ ನಮ್ಮ ಪರವಾಗಿ ನೀವು ಬೇಡ್ಕೊಳ್ಳಿ ಕೃಷ್ಣನಲ್ಲಿ ಅಂತ ಕೇಳ್ಕೊಳ್ತಾ, ಪ್ರಿಯರೇ, ರಮೇಶ್ ಭಟ್ರು ಹೇಳಿದ ಹಾಗೆ ಇಡೀ ಮಳೆಗಾಲದಲ್ಲಿ ತಿರುಗಾಟ ಮಾಡುವ ಬಯಲಾಟ ಮೇಳಗಳಲ್ಲಿ ಬಡಗುತಿಟ್ಟಿನಲ್ಲಿ ನಮ್ಮ ಎರಡು ಮೇಳ ಹಟ್ಟಿಯಂಗಡಿ ಮತ್ತು ಬಡಗುತಿಟ್ಟು ಇವತ್ತು ಬೇರೆ ಬೇರೆ ಕಡೆಗಳಲ್ಲಿ ಅತಿ ಹೆಚ್ಚು ಪ್ರದರ್ಶನಗಳನ್ನು ನೀಡ್ತಾ ಬಂದಿದೆ. ಒಟ್ಟು 75 ಪ್ರದರ್ಶನವನ್ನು ಈಗಾಗಲೇ ದೂರದ ಮುಂಬೈ, ಉತ್ತರ ಕರ್ನಾಟಕ, ಹೈದರಾಬಾದ್ ಮುಂತಾದ ಭಾಗಗಳಲ್ಲಿ ನಡೆಸ್ಕೊಂಡು ಬಂದು ಇಲ್ಲಿನ 5 ಪ್ರದರ್ಶನಗಳನ್ನು ಸೇರಿಸಿ ಒಟ್ಟು 80 ದಿನಗಳ ಯಕ್ಷಗಾನ ಪ್ರದರ್ಶನವನ್ನು ಈಗಾಗಲೇ ಮುಗಿಸಿಕೊಳ್ತೇವೆ. ಮತ್ತೆ ಸೇವೆಗೆ ನಾವು ಬೇಸಿಗೆಯ ತಿರುಗಾಟಕ್ಕೆ ಅಣಿಯಾಗುತ್ತೇವೆ. ಇದು ನಮ್ಮ ಮಳೆಗಾಲದ ಪ್ರವಾಸದ ಕೊನೆಯ ಪ್ರದರ್ಶನಗಳಿವು. ತಮ್ಮೆಲ್ಲರ ಆಶೀರ್ವಾದ ಹಾರೈಕೆಯನ್ನು ಬಯಸ್ತಾ ಈರುವರು ಮುಖ್ಯ ಅತಿಥಿಗಳಿಗೆ ಒಂದೇ ಮಾತಿನಲ್ಲಿ ಧನ್ಯವಾದವನ್ನು ಸಮರ್ಪಿಸಿಕೊಳ್ತಾ ಮತ್ತೆ ಈ 5 ದಿನದ ಕಾರ್ಯಕ್ರಮದೊಂದಿಗೆ ನಮ್ಮ ಜೊತೆಗೆ ಸೇರಿಕೊಳ್ಳಿ. ನಿರಂತರವಾಗಿ 5 ದಿನ ತಮ್ಮೆಲ್ಲರ ಪ್ರೋತ್ಸಾಹವನ್ನು ಬಯಸ್ತೇವೆ. ಮತ್ತಷ್ಟು ಜನರನ್ನು ಕರ್ತನ್ನಿ. ಇವತ್ತು ದೀಪಾವಳಿ ಹಬ್ಬ, ನಾವು ಡೇಟ್ ಫಿಕ್ಸ್ ಮಾಡುವಾಗ ಇದು ನಮ್ಗೆ ನೆನಪಿರಲಿಲ್ಲ. ಅಂದರೆ 4 ತಿಂಗಳ ಹಿಂದೆ ಈ ದಿನಾಂಕ ನಿಗದಿಯಾದ ಕಾರಣ ದೀಪಾವಳಿ ಬರ್ತದೆ ಅಂತ ಗೊತ್ತಿಲ್ಲ. ಆದರೂ ಸಹ ದೀಪಾವಳಿಯ ಆಚರಣೆಯ ಜೊತೆ ಜೊತೆಗೆ ನಾವು ಸಹ ದೀಪವನ್ನು ಬೆಳಗಿಸಿ ದೀಪಾವಳಿಯನ್ನು ಆಚರಿಸಿಕೊಂಡಿದ್ದೇವೆ. ಈ ರೀತಿಯಾಗಿ ಉದ್ಘಾಟನೆ ಮಾಡಿ ನೀವೆಲ್ಲರೂ ನಮ್ಮ ಜೊತೆ ಸೇರ್ಕೊಂಡಿದ್ದು ನಮಗೆ ಹೆಮ್ಮೆ ಅಂತ ಅನ್ನಿಸ್ತದೆ. ಯಾಕಂದರೆ ಈ ಹಬ್ಬದ ನಡುವೆ ನಮ್ಮ ಜೊತೆ ಇದ್ದೀರಿ. ನೀವು ಒಂದಷ್ಟು ಜನರನ್ನು ನಾಳೆಯಿಂದ ಕರ್ಕೊಂಡು ಬನ್ನಿ. ಈ ಸಭಾಂಗಣ ತುಂಬಿ ತುಳುಕಲಿ. 5 ದಿನದ ಈ ಸಂಭ್ರಮಾಚರಣೆಯನ್ನು, ಪಂಚಮಿಯನ್ನು ಉತ್ಸವವಾಗಿ ಆಚರಿಸೋಣ ಅಂತ ಹೇಳ್ತಾ ಈ ಸಭಾ ಕಾರ್ಯಕ್ರಮವನ್ನು ಇಲ್ಲಿಗೆ ತೆರವುಗೊಳಿಸ್ತೇನೆ. ನಮಸ್ಕಾರ. ಯಕ್ಷಗಾನಂ ಗೆಲ್ಗೆ.